ಎಲ್ಲರಿಗೂ ನಮಸ್ಕಾರ. ನಾನು ಶಕುಂತಲಾ ದೀಕ್ಷಿತ್. ನಾನೊಂದು ಕಾರ್ಯಕ್ರಮದಲ್ಲಿರೋದ್ರಿಂದ ನನಗೆ 3 ದಿವಸದಿಂದ ನಾನು ಸ್ವಲ್ಪ ಆಗಿಲ್ಲ ಮಾಡೋಕ್ಕೆ, ಅದಕ್ಕೆ ಇವತ್ತು ಮಾಡ್ತಿದ್ದೀನಿ. ಸ್ವಲ್ಪ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಕರ್ನಾಟಕದಲ್ಲಿ ಅತಿ ಇಷ್ಟವಾದಂಥ ಸ್ಥಳ ಅಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಸೊ ನನಗಲ್ಲಿ ಯಾಕೆ ಅದು ನನಗಿಷ್ಟ ಅಂತಂದರೆ, ಅಲ್ಲಿ ಹೊರನಾಡಲ್ಲಿ ಬೆಳಗ್ಗೆ ವಾತಾವರಣ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಹೊರನಾಡು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿರೋದು. ಇದು ಕರ್ನಾಟಕದಾದ್ಯಂತ ತುಂಬ ಹೆಸರು ಮಾಡಿದಂತಹದ್ದು. ಇದನ್ನು ಪ್ರೇಕ್ಷಣೀಯ ಸ್ಥಳ ಅಂತಲೇ ಎಲ್ಲರೂ ಕರೆಯೋದು. ಬಟ್ ಅಲ್ಲಿ ಮೊದಲು ಜಾಸ್ತಿ ಜನ ಹೋಗ್ತಿರ್ಲಿಲ್ಲ, ಈಗ ತುಂಬ ಜನ ಹೋಗೋದ್ರಿಂದ ಅಲ್ಲಿ ವಸತಿ ಅವೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ ಈಗ. ಆಮೇಲೆ ಇಲ್ಲಿ ಒಂದು ವೈಶಿಷ್ಟ್ಯತೆ ಅಂದರೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಒಂದು ವೈಶಿಷ್ಟ್ಯತೆ ಅಂತಂದರೆ, ದೇವಸ್ಥಾನದ ವಿಗ್ರಹ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಆಮೇಲೆ ದಿನ ಬೆಳಗ್ಗೆ ಮತ್ತು ರಾತ್ರಿ ಎರಡೂ ವೆರೈಟಿ ವೆರೈಟಿ, ಸಾರಿ, ಕನ್ನಡದಲ್ಲಿ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ. ಕನ್ನಡ ನಾನು ಇಂಗ್ಲೀಷು ಸ್ವಲ್ಪ ಉಪಯೋಗಿಸ್ತಾ ಇದ್ದೀನಿ, ಕ್ಷಮೆ ಇರಲಿ. ತುಂಬ ಚೆನ್ನಾಗಿ ಅಲಂಕಾರಗಳನ್ನ ಮಾಡ್ತಾರೆ. ಅಲ್ಲಿ ಹಾಕೋ ಆಭರಣಗಳಾಗಿರ್ಬೋದು, ಅಲ್ಲಿ ಇದು ಆಗಿರ್ಬೋದು, ತುಂಬ ನನಗೆ ಇಷ್ಟ ಆಗುವಂತಹದ್ದು ಸ್ಥಳ ಅಂತಲೇ ಹೇಳ್ಬೋದು. ಆಮೇಲೆ ಬೆಳಗ್ಗೆ ವಾತಾವರಣ ಸಹ ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಂಜಿನಿಂದ ತುಂಬಿಕೊಂಡು ಎನಿ ಟೈಮ್ ಅಂದರೆ ಯಾವಾಗ್ಲೂ ಮಂಜಿನಿಂದ ತುಂಬಿಕೊಂಡಿರುತ್ತೆ. ನೋಡೋಕ್ಕೆ ತುಂಬ ಆಕರ್ಷಣೀಯ ಅನ್ನಿಸ್ತದೆ. ಆಮೇಲೆ ದೇವಸ್ಥಾನದ ಅಷ್ಟೇ ತುಂಬ ಸುಂದರವಾದಂಥ ದೇವಸ್ಥಾನ. ಅಲ್ಲಿರೋವಂತಹ ಕಲೆ, ಚಿತ್ರಕಲೆಗಳಾಗಿರ್ಬೋದು, ಅದು ಸಹ ತುಂಬ ಚೆನ್ನಾಗಿದೆ. ಅದನ್ನು ನೀಲಿ ಕಲರ್ದಲ್ಲಿ ಹೊರಗಡೆ ಅಂತೂ ಎಂಟ್ರೆನ್ಸ್ಗೆ, ಸಾರಿ, ಇಂಗ್ಲೀಷು ಮಧ್ಯೆ ಮಧ್ಯೆ ಬರುತ್ತೆ. ಸ್ಟಾರ್ಟಿಂಗ್ ನಾವು ಅಲ್ಲಿ ಒಳಗಡೆ ಹೋಗುವಾಗ ಅಲ್ಲೇನು ಕಮಾನ್ ಮಾಡಿದಾರಲ್ಲ, ಅದೆಲ್ಲ ನೀಲಿ ಕಲರು ಮತ್ತು ಗೋಲ್ಡ್ ಕಲರಲ್ಲಿ ಮಾಡಿದ್ದಾರೆ, ಅಂದರೆ ಬಂಗಾರದ ಕಲರಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅಲ್ಲಿ ಅಂತೂ ನಾನು ಎಷ್ಟು ಸರಿ ಹೋದರೂ ನನಗೆ ಅಲ್ಲಿ ಬೇಜಾರಾಗಲ್ಲ. ಒಳ್ಳೆಯ ಸ್ಥಳ ಅಂತಲೇ ಹೇಳ್ಬೋದು. ತುಂಬ ಮನಸ್ಸಿಗೆ ಸಂತೋಷವನ್ನು ಕೊಡುವಂಥ ಸ್ಥಳ ಅಂತಲೇ ಹೇಳ್ಬೋದು. ಆಮೇಲೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ. ಈಗ ಮೊದಲು ಸ್ವಲ್ಪ ಕಡಿಮೆ ಇತ್ತು, ಇವಾಗಂತೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ. ಆಮೇಲೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ವೈಶಿಷ್ಟ್ಯ ಅಂತಂದರೆ, ಅಲ್ಲಿ ಪ್ರತಿಯೊಬ್ಬರು ಎಷ್ಟು ಗಂಟೆಗಾದರೂ ಹೋಗಲಿ, ಬೆಳಗ್ಗೆಯಿಂದ ರಾತ್ರಿವರೆಗೂ. ಒಂದೊಂದು ಸರಿ ಅಂತೂ ಪಾಪ ಪ್ರಯಾಣಿಕರು ಬಸ್ ಸಿಗದೆ, ಇದು ಟ್ರೈನ್ ಸಿಗದೆ ಹೆಚ್ಚು ಕಮ್ಮಿ ಬಂದಿರ್ತಾರೆ, ಅಂದರೆ ರಾತ್ರಿನೂ ಬರ್ತಾರೆ. ಆವಾಗಲೂ ಸಹ ಅಲ್ಲಿ ಇರತಕ್ಕಂಥ ಜನಗಳು, ಅಂದರೆ ಅಲ್ಲೇನೇ ಭಕ್ತಾದಿಗಳಿದಾರಲ್ಲ, ಸೇವೆ ಮಾಡೋರು, ಅವರೆಲ್ಲ ಆ ಟೈಮಲ್ಲೂ ಕರೆದು ಕರೆದು ಊಟಕ್ಕೆ ಹಾಕ್ತಾರೆ. ವಸತಿ ಇಲ್ಲ ಅಂತಂದರೆ ಆಯಿತು, ದೇವಸ್ಥಾನದ ಆವರಣದಲ್ಲಿ ಮಲ್ಕೊಳ್ಳಿ ಅಂತ ಒಂದು ಒಳ್ಳೆಯ ಸಂಬಂಧಿಕರಂತೆ, ಅಂದರೆ ಮನೆಯೊಳಗಿರ್ತಕ್ಕಂಥ ನಾವು ಸಂಬಂಧಿಕರನ್ನ ಹೇಗೆ ನಾವು ಬಂದವ್ರಿಗೆ ಉಪಚಾರ ಮಾಡ್ತೀವಿ, ಅದೇ ರೀತಿ ಅಲ್ಲೂ ಉಪಚಾರ ಮಾಡಿ, ಜಾಗ ಇಲ್ವಾ, ಯಾಕೆ ಹೀಗೆ ಕೂತಿದ್ದೀರಾ ಅಂತ ಕೇಳಿ ಅಲ್ಲಿ ಒಂದು ಜಾಗದ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾಕಂದರೆ ಎಲ್ಲ ಟೈಮಲ್ಲೂ ಪ್ರೇಕ್ಷಣೀಯ ಸ್ಥಳ ಆಗಿರೋದ್ರಿಂದ ಎಲ್ಲ ಟೈಮಲ್ಲೂ ಎಲ್ಲರಿಗೂ ಕಲ್ಪಿಸ್ಕೊಳಕ್ಕಾಗಲ್ಲ. ಬಟ್ ಇಲ್ಲೆಲ್ಲ ಕಲ್ಪಿಸ್ಕೊಟ್ಟಿರ್ತಾರೆ. ಎಲ್ಲ ಎಷ್ಟೇ ಜನ ಬಂದ್ರೂ ಅವರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇದರ ವ್ಯವಸ್ಥೆ ಎಲ್ಲ ರೀತಿಯಿಂದ ಮಾಡ್ತಾರೆ. ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅಲ್ಲಿ ಬರೀ ದೇವಸ್ಥಾನದ ವಾತಾವರಣ ಅಷ್ಟೇ ಅಲ್ಲದೆ ಒಂದು ಪ್ರೀತಿ, ವಿಶ್ವಾಸ, ಹಾಗೆ ಜನಗಳನ್ನು ಒಂಥರ ನಮ್ಮವರು ಅನ್ನೋ ಭಾವನೆಯಿಂದ ನೋಡ್ತಾರಲ್ಲ. ನಾವೆಲ್ಲೇ ಹೋಗಲಿ, ಕರ್ನಾಟಕದ ಯಾವುದೇ ಪ್ಲೇಸ್, ಯಾವುದೇ ಸ್ಥಳಗಳಿಗೆ ಹೋಗಲಿ, ನಮಗೆ ಪ್ರೀತಿ, ನಮಗೆ ಒಳ್ಳೆಯ ಒಂದು ಸಂಬಂಧಿಕರ ಭಾವನೆ, ಅದೇ ನಮಗೆ ಆ ವಿಶ್ವಾಸ ಬೇಕಾಗುತ್ತೆ. ಯಾಕಂತಂದರೆ ಕಷ್ಟಪಟ್ಕೊಂಡು ಹೋಗಿರ್ತೀವಿ, ದೂರ ಇರ್ತವೆಲ್ಲ ಸ್ಥಳಗಳು, ಹೋಗಿರ್ತೀವಿ, ನಮಗೊಂದು ಆದರ ಆತಿಥ್ಯ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಆ ಒಂದು ಇದನ್ನು ಅಲ್ಲಿ ನೋಡ್ಬೋದು. ಅದಕ್ಕೆ ಅಷ್ಟಿಲ್ಲದೆ ಹೇಳ್ತಾರೆ, ಶಿವನೇ ಅನ್ನಪೂರ್ಣೇಶ್ವರಿ ಹತ್ರ ಭಿಕ್ಷೆ ಬೇಡಕ್ಕೆ ಬಂದಿದ್ದ ಅಂತ ಹೇಳ್ತಾರೆ. ಹಾಗೆ ಆ ಥರ ಅಲ್ಲಿ ಅವಳು ಶಿವನಿಗೆ ಅತಿ ಪ್ರೀತಿ ಪಾತ್ರಳು. ಸೊ ಅವಳಿಗೆ ಹಾಗೆ ಹಾಕಿ ಭಿಕ್ಷೆ ಬೇಡ್ಕೊಂಡು ಬಂದಿರ್ತಾನೆ ಅಂದರೆ ನಾವಿನ್ನೂ ಅಷ್ಟೊಂದು ಖುಷಿಯಾಗಿ ಹೋಗುವಂಥದ್ದು ಸ್ಥಳ ಅಂತಲೇ ಹೇಳ್ಬೋದು. ತುಂಬ ಅಂತೂ ಇಷ್ಟ ಆಗುತ್ತೆ. ಮಳೆಗಾಲದಲ್ಲಂತೂ 3 ತಿಂಗಳು ವಿಪರೀತ ಮಳೆ ಇರುತ್ತಲ್ಲಿ. ಯಾಕಂದರೆ ಅದು ಸ್ವಲ್ಪ ಮಲೆನಾಡಾಗಿರೋದ್ರಿಂದ ತುಂಬ ಮಳೆ ಇರುತ್ತಲ್ಲಿ. ಆದ್ರೂ ಪಾಪ ಭಕ್ತಾದಿಗಳಿಗೆ ಅವರು ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾರೆ. ವಾತಾವರಣ ಹೇಗಿರಬೇಕು ಅಂದರೆ, ಬರೀ ದೇವಸ್ಥಾನಕ್ಕೆ ಹೋದ್ವಿ, ಬರೀ ಪ್ರೇಕ್ಷಣೀಯ ಸ್ಥಳ ಹೋದ್ವಿ, ಎಲ್ಲೋ ಒಂದು ಲಾಲ್ಬಾಗ್ ಹೋದ್ವಿ, ಎಲ್ಲೋ ಒಂದು ಇದು ಹೋದ್ವಿ ಅನ್ನೋದಕ್ಕಿಂತ ಅಲ್ಲಿ ನಾವು ಹೇಗೆ ನಮ್ಮ ಸಮಯವನ್ನು ಕಳಿತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಅಲ್ಲಿ ಒಂದು ಪ್ರೀತಿ ವಾತಾವರಣ, ಜನಗಳ ಪ್ರೀತಿ ಎಲ್ಲ ಆಗಿರ್ಬೋದು. ಆ ದೇವಸ್ಥಾನ ಅಮ್ಮನವ್ರು ನೋಡಿದ್ರೆ ಎಷ್ಟು ಸರಿ ನೋಡಿದ್ರೂ ನೋಡಬೇಕು ಅನ್ನೋಂಥ ವಿಗ್ರಹ, ಆ ಅಲಂಕಾರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಕರ್ನಾಟಕದಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂದರೆ ನನಗೆ ತುಂಬ ಇಷ್ಟವಾದಂಥದ್ದು. ಇನ್ನೂ ತುಂಬ ಇದೆ ಹೇಳೋಕ್ಕೆ, ಬಟ್ ನಾನು ಎಲ್ಲ ಟೈಮ್ ಲಿಮಿಟ್ ಅಂತ ಹೇಳ್ಬಿಟ್ಟು ಇಷ್ಟು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ತಪ್ಪುಗಳಿದ್ದಲ್ಲಿ ಕ್ಷಮೆ ಇರಲಿ. ಒಂದೊಂದು ಇಂಗ್ಲೀಷ್ ಪದಗಳು ಬಂದಿದೆ, ಕ್ಷಮೆ ಇರಲಿ. ಧನ್ಯವಾದ.